Hi, hello, welcome back to Divyashree Dhananjay vlogs. So ಇವತ್ತು ನಮ್ಮ ವ್ಲಾಗ್ಸಲ್ಲಿ ನಾನು ನಂದು saree collection ನ ತೋರಿಸ್ತೀನಿ. ಸೊ ನೋಡ್ತಾ ಹೋಗೋಣ. ನನ್ನೊಂದಿಷ್ಟು ತುಂಬ ಸ್ಯಾರಿ ಇಲ್ಲ, ಒಂದಿಷ್ಟು ಸ್ಯಾರಿ ಇದೆ. ಆ ಸ್ಯಾರಿದು ಮೆಮೊರೀಸ್ನ ಶೇರ್ ಮಾಡ್ಕೋತಾ ಹೋಗ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಓಕೆ, ಆ್ಯಂಡ್ ಇದು ನನ್ನ ಫಸ್ಟ್ ಸ್ಯಾರಿ. ಫಸ್ಟ್ ಕಾಲೇಜಲ್ಲಿ ಇರಬೇಕಾದ್ರೆ ನಾನು ಸೆಂಡಪ್ ದಿನ ಉಟ್ಕೊಂಡಿರೋ ಸ್ಯಾರಿ, ಬ್ಲ್ಯಾಕ್ ಕಲರ್ದು. ಬ್ಲ್ಯಾಕ್ ಕಲರೇ ಬೇಕು ಅಂತ ತಗೊಂಡಿದ್ದೆ ಈ ಸ್ಯಾರಿನ. ತುಂಬ ವರ್ಷ ಆಯಿತು ಈ ಸ್ಯಾರಿಗೆ. ಇನ್ನೂ ಚೆನ್ನಾಗಿದೆ. ತುಂಬ ಸಲ ಉಡಲಿಲ್ಲ, ಒಂದು ಸೆಂಡಪ್ಪಿಗೆ ಮತ್ತೊಂದು ಎರಡು ಸಲ ಏನೋ ಉಟ್ಟಿದ್ದೀನಿ ಅಷ್ಟೇ. ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಗಿತ್ತು ಈ ಸ್ಯಾರಿ. ನಾವು ಫ್ರೆಂಡ್ಸ್ ಎಲ್ಲರೂ ಬ್ಲ್ಯಾಕ್ ಸ್ಯಾರಿನೇ ಹಾಕಬೇಕು ಅಂತ ತಗೊಂಡಿದ್ವಿ ಈ ಸ್ಯಾರಿನ. ಸೊ ಇದೊಂದು ಸ್ಯಾರಿ. ಆ್ಯಂಡ್ ಸ್ಯಾರಿನೆಲ್ಲ ಒಟ್ರಾಸಿ ಇಟ್ಟಿದ್ದೀನಿ, ಇವಾಗ ಇನ್ನೂ ಮಡಚಿ ಇಡಬೇಕು. ಆ್ಯಂಡ್ ಇದೊಂದು ಸ್ಯಾರಿ, ಇದು ಮ್ಯಾರೇಜ್ ಟೈಮಲ್ಲಿ ತೆಗೆದ ಸ್ಯಾರಿ. ಇದು ಆ್ಯಕ್ಚುಲಿ ಡಬಲ್ ಕಲರ್ ಸ್ಯಾರಿ. ಇದರಲ್ಲಿ ಎರಡು ಕಲರ್ ಇದೆ, blue and sky blue, green colour ಥರ ನೋಡಿ. ಇದೊಂದು ಸ್ಯಾರಿ ಮದುವೆ ಟೈಮಲ್ಲಿ ತೆಗೆದ ಸ್ಯಾರಿ ಇದು. ಮೇ ಬಿ ಹಸ್ಬೆಂಡ್ ತೆಗ್ಕೊಟ್ಟಿರೋ ಸ್ಯಾರಿ. ಆ್ಯಂಡ್ ಇದೊಂದು ಸ್ಯಾರಿ, ಇದು ಆ್ಯಕ್ಚುಲಿ ಅಕ್ಕಂದು ಸ್ಯಾರಿ. ಅಕ್ಕ ಕಾಲೇಜಲ್ಲಿ ಇರಬೇಕಾದ್ರೆ ಯಾವುದೋ ಒಂದು ಫಂಕ್ಷನ್ಗೆ ಬೇಕು ಅಂತ ತಗೊಂಡಿರೋ ಸ್ಯಾರಿ. ಸೊ ಇದನ್ನ ಅಮ್ಮಂಗೆ ಕೊಟ್ಟಿದ್ಲು, ಅದನ್ನ ನಾನು ತಗೊಬಂದ್ಬಿಟ್ಟಿದ್ದೀನಿ. ಚೆನ್ನಾಗಿದೆ ಇದು. ಇದನ್ನ ಒಂದು ಸಲ ಏನೋ ನಾನು ಟ್ರೈ ಮಾಡಿದ್ದೀನಿ ಅಷ್ಟೇ, ಬಟ್ ಚೆನ್ನಾಗಿದೆ ಸ್ಯಾರಿ. ಫ್ಯಾನ್ಸಿ ಸ್ಯಾರಿ ಥರ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ತುಂಬ ಗ್ರ್ಯಾಂಡ್ ವರ್ಕ್ ಇದೆ ಸ್ಯಾರಿ ಫುಲ್ಲು. ಸೊ ಚೆನ್ನಾಗಿದೆ. ಆ್ಯಂಡ್ ಇದೊಂದು ಸ್ಯಾರಿ ನೋಡಿ, blue colour with pink border, with golden with pink border ಇದೆ. ಇದು ಮ್ಯಾರೇಜ್ ಆದ ಟೈಮಲ್ಲಿ ಆ ಇಯರ್ ಅನಿಸುತ್ತೆ, ಆಂಟಿ ಕೊಟ್ಟಿದ್ದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರೆದಿದ್ರು ಮನೆಗೆ. ಸೊ ಆವಾಗ ಕೊಟ್ಟ ಸ್ಯಾರಿ ಇದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನ ಸ್ಟಿಚ್ ಮಾಡಲಿಲ್ಲ, ಒಂದು ಸಲನೂ ಉಡಲಿಲ್ಲ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರೈ ಮಾಡೋಣ ಅಂತ. ಚೆನ್ನಾಗಿ ಕಾಣುತ್ತಾ? ತುಂಬ ಚೆನ್ನಾಗಿದೆ, ನೋಡೋಣ ಈ ಸಲ ಟ್ರೈ ಮಾಡೋಣ. ಒಂದು ವರ್ಷ ಆಯಿತು ಇದಕ್ಕೆ, ಇನ್ನೂ ಸ್ಟಿಚ್ ಮಾಡಿಸಿಲ್ಲ ಇದನ್ನ. ನಾನಿಲ್ಲಿ ಬ್ಲೌಸ್ ಯಾವುದು ತೋರಿಸ್ತಾ ಇಲ್ಲ. ಸೊ ಇದು ನನ್ನ ಮ್ಯಾರೇಜ್ ಧಾರೆ ಸ್ಯಾರಿ. ತುಂಬ ಹೆವಿ ಇದೆ.
ಫುಲ್ ಬಿಡ್ಸೋಕೆ ಹೋಗಲ್ಲ, ಮತ್ತು ಬಸ್ ಮಡ್ಚಿಡೋಕೆ ಕಷ್ಟ ಅಂತ. ಚೆನ್ನಾಗಿದೆ ಸ್ಯಾರಿ. ಆ್ಯಕ್ಚುಲಿ ಇದು ಬಾಡಿ, ಇದು ಸೆರಗು. ಸೆರಗು ಮಾತ್ರ ಎಷ್ಟು ಗ್ರ್ಯಾಂಡಾಗಿದೆ ಅಷ್ಟೇ. ಇದು ಬಾಡಿ ನೋಡುವಾಗ ಹಿಂಗೆ ಕಲರ್ ನೋಡಬೇಕಾದ್ರೆ ತುಂಬ ಗ್ರ್ಯಾಂಡಾಗಿದೆ ಏನೋ ಅಂತ ಅನ್ನಿಸ್ತದೆ, ಬಟ್ ಉಟ್ಟಾಗ ಅಷ್ಟೊಂದು ಗ್ರ್ಯಾಂಡ್ ಕಾಣಲ್ಲ, ಸ್ವಲ್ಪ ಸಿಂಪಲ್ಲಾಗೇ ಇದೆ ಆ್ಯಂಡ್ ಚೆನ್ನಾಗಿ ಉಡೋಕ್ಕಾಗುತ್ತೆ. ನಂಗೆ ಇಷ್ಟ ಆಗಿತ್ತು ಈ ಸ್ಯಾರಿ. ಇದು ನಂದು marriage saree. And next one ಬಂದು ಇದು ಅಷ್ಟೇ ನನ್ನ ಅಕ್ಕಂದು ಸ್ಯಾರಿ. ಅವಳು ಅಮ್ಮಂಗೆ ಕೊಟ್ಟಿದ್ಲು ಈ ಸ್ಯಾರಿನ, ಅದನ್ನ ನಾನು ತಗೊಬಂದ್ಬಿಟ್ಟಿದ್ದೀನಿ. ನಾನು ತಂದಿದ್ದೀನಿ ಅಷ್ಟೇ, ಉಡಲಿಲ್ಲ ಒಂದಿನಾನು. ಚೆನ್ನಾಗಿದೆ ಈ ಸ್ಯಾರಿ ಕೂಡ, ಒಂದು ಸಲ ಟ್ರೈ ಮಾಡ್ತೀನಿ. ಅಮ್ಮಂಗೆ ಕೊಟ್ಟಿದ್ದನ್ನು ಮೇಲೆ ತಗೊಬಂದಿದ್ದೀನಿ, ಆದರೆ ಇನ್ನೂ ಟ್ರೈ ಮಾಡಿಲ್ಲ, ಅವಳಿಗೂ ಗೊತ್ತಿಲ್ಲ ಅದು. ಆ್ಯಂಡ್ this one, ಇದಂತೂ ತುಂಬ ಚೆನ್ನಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿ ನಿಲ್ಲುತ್ತೆ. ಆ್ಯಕ್ಚುಲಿ ನಾನು ಇದನ್ನು ನಂದು ಹಳದಿ ಫಂಕ್ಷನ್ಗೆ ಉಟ್ಟಿದ್ದೆ ಈ ಸ್ಯಾರಿನ. ಇದು ಅಷ್ಟೇ ಚೆನ್ನಾಗಿದೆ. ಇದು ಉಡುಪಿಲೆಲ್ಲೋ ಪರ್ಚೇಸ್ ಮಾಡಿದ್ದು ನಾನು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಚೆನ್ನಾಗಿ ನಿಲ್ಲುತ್ತೆ, ತುಂಬ ಕಷ್ಟಪಡಬೇಕು ಅಂತಿಲ್ಲ ಉಡಲಿಕ್ಕೆ. ಆ್ಯಂಡ್ this one, ಇದು ನಮ್ಮ ಅಮ್ಮನ ಸ್ಯಾರಿ, ಯೆಲ್ಲೋ ಕಲರ್ ಸ್ಯಾರಿ. ಒಂದು ಸಲ ಉಡ್ತೀನಿ ಅಂತ ತಗೊಬಂದವಳು, ಮತ್ತೆ ಕೊಡಲೇ ಇಲ್ಲ. ಲಾಸ್ಟ್ ಇಯರ್ ನಮ್ಮದು ಊರ ಹಬ್ಬಕ್ಕೆ ಟೆಂಪಲ್ಗೆ ಉಟ್ಟಿದ್ದೆ ಈ ಸ್ಯಾರಿನ. ಸೊ ಇದು ನಂಗೆ ತುಂಬ ಇಷ್ಟ ಆಯಿತು. ಯೆಲ್ಲೋ ಕಲರ್ ಸ್ಯಾರಿ, ಪ್ಲೇನ್ ಇದೆ, ಅಲ್ಲಿ ಏನು ಡಿಸೈನ್ ಏನೂ ಇಲ್ಲ, ಚಿಕ್ಕದಾಗಿ ಒಂದು ಬಾರ್ಡ್ರ್ ಇದೆ ಅಷ್ಟೇ, ಇಷ್ಟೇ ಚಿಕ್ಕದು, ಆದರೂ ಚೆನ್ನಾಗಿದೆ. ಉಟ್ಟ ಮೇಲೆ ಚೆನ್ನಾಗಿ ಕಾಣುತ್ತೆ ಇದು. ಆ್ಯಂಡ್ this one, ಇದು ಮ್ಯಾರೇಜ್ ಟೈಮಲ್ಲಿ ತೆಗೆದ ಸ್ಯಾರಿ. ಇದು ಅಷ್ಟೇ ಡಬಲ್ ಕಲರ್ ಇದೆ. ಇದನ್ನು ಅಷ್ಟೇ ಒಂದು ಸಲ ಏನೋ ಉಟ್ಟಿದ್ದೀನ ಅಂತ ಟೆಂಪಲ್ಗೆ, ಅದಾದಮೇಲೆ ಉಡಲಿಲ್ಲ ನಾನು ಈ ಸ್ಯಾರಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ, ಈ ಕಲರ್ ನಂಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದೊಂದು ಮ್ಯಾರೇಜ್ ಟೈಮಲ್ಲಿ ತೆಗೆದ ಸ್ಯಾರಿ. ಆ್ಯಂಡ್ this one, ಇದನ್ನ ಇನ್ನೂ ಸ್ಟಿಚ್ಚೇ ಮಾಡಿಸಿಲ್ಲ. ಇದು ಬೇಬಿ ಶವರ್ಗೆ ಅಂತ ತಗೊಂಡಿರೋ ಸ್ಯಾರಿ. ತುಂಬ ಇಷ್ಟಪಟ್ಟು ಮಡಿಕೇರಿಯಲ್ಲಿರೋ ಎಲ್ಲ ಶಾಪನ್ನು ಸುತ್ತಿ ಎಲ್ಲೂ ಸಿಗಲಿಲ್ಲ. ಲಾಸ್ಟಿಗೆ ಇದೊಂದೇ ಇಡೀ ಮಡಿಕೇರಿಯಲ್ಲಿರೋ ಶಾಪಲ್ಲಿ ನಂಗೆ ಇಷ್ಟ ಆಗಿದ್ದ ಸ್ಯಾರಿ ಇದೊಂದೇ. ಅಷ್ಟು ಇಷ್ಟಪಟ್ಟು ತಗೊಂಡಿದ್ದೆ, ಕಷ್ಟಪಟ್ಟು ತುಂಬ ಹುಡುಕಿದ್ದೆ, ಬಟ್ ಬೇಬಿ ಶವರ್ಗೆ ಉಡೋಕ್ಕಾಗಲಿಲ್ಲ, ಬೇಬಿ ಶವರೇ ಆಗಲಿಲ್ಲ. ಸೊ ಬ್ಯಾಡ್ ಮೆಮೊರೀಸ್ ಅದು ನಂದು.
ಸೊ ಇದೊಂದು ಸ್ಯಾರಿ, ಅದಕ್ಕೆ ಇದನ್ನ ಇನ್ನೂ ಸ್ಟಿಚ್ಚೇ ಮಾಡಿಸಿಲ್ಲ. ಸ್ಟಿಚ್ ಮಾಡ್ಸೋಕ್ಕೆ ಅಂತ ಕೊಟ್ಟಿದ್ದೆ, ಬಟ್ ಬೇಬಿ ಶವರ್ ಆಗಲ್ಲ ಅಂತ ಗೊತ್ತಾದ್ಮೇಲೆ ರಿಟರ್ನ್ ತೊಗೊಬಂದೆ, ಬೇಡ ಸ್ಟಿಚ್ ಮಾಡೋದು ಅಂತ. ಸೊ ಇಟ್ಕೊಂಡಿದ್ದೀನಿ, ನೋಡೋಣ ಫ್ಯೂಚರಲ್ಲಿ ಯೂಸ್ ಆಗುತ್ತಾ ಅಂತ. ಆ್ಯಂಡ್ this one saree, ಈ ಸ್ಯಾರಿ ನನಗೆ ಹಸ್ಬೆಂಡ್ ಗಿಫ್ಟ್ ಮಾಡಿದ್ದು, ಅವ್ರದ್ದು ಫಸ್ಟ್ ಗಿಫ್ಟ್ ಆ್ಯಕ್ಚುಲಿ ಇದು ನನಗೆ. ಮೇ ಬಿ ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ ಅವ್ರು ಗಿಫ್ಟ್ ಮಾಡಿದ್ದು ಅನಿಸುತ್ತೆ. ಒಂದು ಸಲನೂ ಟ್ರೈಯೇ ಮಾಡಿರಲಿಲ್ಲ ನಾನು. ಪ್ರೆಗ್ನೆಂಟ್ ಇರುವಾಗ 5 ಮಂತಲ್ಲಿ ಫೋಟೋಶೂಟ್ ಮಾಡಿಸೋಣ ಅಂಥೇಳಿ ಸುಮ್ಮನೆ ಇದನ್ನು ಸ್ಟಿಚ್ಚೇ ಮಾಡಿಸಿಲ್ಲ, ಹಾಗೆ ಸುಮ್ಮನೆ ಉಟ್ಟು ಒಂದೆರಡು ಫೋಟೋಸ್ ತೆಗೆದಿದ್ವಿ ಮನೆಯಲ್ಲಿ. ಸೊ ಅದೇ ಲಾಸ್ಟ್, ಆಮೇಲೆ ಉಡಲೇ ಇಲ್ಲ. ಸೊ ಇದೊಂದು ಮೆಮೊರಿ, ಫಸ್ಟ್ ಗಿಫ್ಟ್ ನಂದಿದು. ಚೆನ್ನಾಗಿದೆ. ಅವ್ರಿಗೆ ಈ ಕಲರ್ ಇಷ್ಟ ಅಂತ ಇದೇ ಕಲರಲ್ಲಿ ಕೊಡಿಸಿದ್ರು ನನಗೆ. ಸೊ ಇದರದ್ದು ಮೆಮೊರಿ. ಆ್ಯಂಡ್ this one, ಇದು ಮದುವೆ ಟೈಮಲ್ಲಿ ಅಕ್ಕ ಕೊಡಿಸಿದ್ದು ಸ್ಯಾರಿ. ಇದು ಮದುವೆ ಶಾಪಿಂಗಿಗೆ ಅಂತೇನೋ ಹೋಗ್ಬೇಕಾದ್ರೆ ಕೊಡಿಸಿರೋ ಸ್ಯಾರಿ. ಚೆನ್ನಾಗಿದೆ, ಉಡೋಕ್ಕಂತೂ ತುಂಬ ಈಸಿ. ಹಿಂಗೆ ನೋಡಬೇಕಾದ್ರೆ ಏನೂ ಅನಿಸಲ್ಲ, ಉಟ್ಟ ಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಆ್ಯಕ್ಚುಲಿ ಹಿಂಗೆ ನೋಡಬೇಕಾದ್ರೆ ಸಿಂಪಲ್ ಆಗಿದೆ ನೋಡಿ, ಆದರೆ ಉಟ್ಟ ಮೇಲೆ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ತುಂಬ ಸಲ ಉಟ್ಟಿದ್ದೀನಿ, ಯಾಕಂದರೆ ಇದು ಉಡ್ಲಿಕ್ಕೂ ಈಸಿ, ಬೇಗ ಉಟ್ಕೊಂಡು ಹೋಗ್ಬೋದು ಅಂತ. ನಾನು ಸ್ಯಾರಿ ಯೂಸ್ ಮಾಡೋದೇ ಕಡಿಮೆ, ಇಟ್ಕೊಂಡಿದ್ದೀನಿ ಅಷ್ಟೇ, ಯಾವುದನ್ನೂ ಯೂಸ್ ಮಾಡಿಲ್ಲ. ಆ್ಯಂಡ್ ಇದೊಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ ಸ್ಯಾರಿ, ಒಂದು ಸಲನೂ ಉಡಲಿಲ್ಲ. ಇದು actually fancy saree, readymade saree, already stitched saree ಇದು. ಒಂದು ಸಲನೂ ಉಡಲಿಲ್ಲ. ನಂಗೆ ಬ್ಲ್ಯಾಕ್ ಕಲರ್ ಇಷ್ಟ ಅಂತ ಬ್ಲ್ಯಾಕ್ ತಗೊಂಡಿದ್ದೆ, ಬಟ್ ಅದು ಮೆಟೀರಿಯಲ್ ನೋಡ್ಬೇಕಾದ್ರೆ ಬೇರೆ ಥರ ಇತ್ತು, ಇವಾಗ ಇದರಲ್ಲಿ ಬೇರೆ ಥರ ಇದೆ. ಆದರೂ ಫ್ಯಾನ್ಸಿ ಎಲ್ಲ ಚೆನ್ನಾಗಿ ಕಾಣುತ್ತೆ ಮೆಟೀರಿಯಲ್ ಕೂಡ. ಒಂದು ಸಲ ಟ್ರೈ ಮಾಡಿಲ್ಲ, ನೋಡಬೇಕು. ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಟ್ರೈ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. And this one saree baby shower ಟೈಮಲ್ಲಿ, ಅಲ್ಲ ಸಾರಿ, ಬೇಬಿ ಶವರ್ಗೆ ಅಂತ ಶಾಪಿಂಗ್ ಮಾಡೋಕ್ಕೆ ಹೋದಾಗ ಈ ಸ್ಯಾರಿ ಇಷ್ಟ ಆಗಿತ್ತು ಅಂತ ತಗೊಂಡೆ ಈ ಸ್ಯಾರಿನ. ನನಗೆ ತುಂಬ ಇಷ್ಟ ಆಗಿತ್ತು ಆ್ಯಂಡ್ ನಂಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಸಿಸ್ಟರ್ ಬಂದಿದ್ಲು ನನ್ನ ಜೊತೆಗೆ, ಅವಳು ಹೇಳಿದ್ಲು ತುಂಬ ಚೆನ್ನಾಗಿ ಕಾಣ್ಬೋದು ನಿನಗೆ ತಗೋ ಅಂತ. ನಂಗೆ ಆಲ್ರೆಡಿ ಸುತ್ತಿ ಸುತ್ತಿ ಎಲ್ಲ ತುಂಬ ಸುಸ್ತಾಗಿತ್ತು. ಸೊ ನಾನು ಅದನ್ನ ತುಂಬ ಬಿಡಿಸಿ ನೋಡೋಕೆ ಹೋಗಿಲ್ಲ, ಜಸ್ಟ್ ಹಿಂಗೆ ಹಿಡಿದು ಚೆನ್ನಾಗಿದೆ ಅಂತೇಳಿ, ಪರವಾಗಿಲ್ಲ ರೇಟು ಪರವಾಗಿಲ್ಲ ಅಂತೇಳಿ ತಗೊಂಡೆ. ತಗೊಂಡು ಆದಮೇಲೆ ಮನೆಗೆ ಬಂದು ಸ್ಟಿಚ್ ಮಾಡೋಕ್ಕೆ ಅಂತ ಆಂಟಿ ಕೈಲಿ ಕೊಟ್ಟಾಗ ಅವ್ರು ಹೇಳಿದರು ಇದರ ಒಳಗಡೆ ಫುಲ್ ಈ ಥರ ಬರುತ್ತೆ ಅಂತ. ತೋರಿಸ್ತೀನಿ ಒಂದು ನಿಮಿಷ.
ಅದೆಲ್ಲೋಗಿದೆ ಈ ಥರ. ಇದು ಏನಾದರೂ ಬ್ಯಾಂಗಲ್ಸಿಗೆ, ಇಯರಿಂಗ್ಸಿಗೆ, ಬೇರೆಯವರು ಎಲ್ಲ ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲ ಇದು ಒಳಗಡೆ ಇರುತ್ತೆ, ಅದ್ರ ಸೆರ್ಗಲ್ಲೆಲ್ಲ ಸ್ವಲ್ಪ ಕಾಣುತ್ತೆ. ಇದು ಸ್ವಲ್ಪ ಎದ್ದೆದ್ದು ಬಂದಾಗೆ ಡಿಸೈನ್ಗಳು ಇದು. ಸೊ ಇದ್ರ ಒಳಗಡೆ ಸೆರ್ಗಲ್ಲಿ ಕಾಣುತ್ತೆ ಅದು, ಸಿಂಗಲ್ ಪಿನ್ ಮಾಡುವಾಗೆಲ್ಲ ಹಿಂಗೆ ಮಡಚಿ ಹಾಕಿದರೂ ಕಾಣುತ್ತೆ. ಸೊ ಇದೊಂದು ನಾನು ನೋಡಿರಲಿಲ್ಲ ಆ್ಯಕ್ಚುಲಿ, ಫಿನಿಶಿಂಗ್ ಇಲ್ಲ ಇದು, ಒಂದು ಸೈಡ್ ಮಾತ್ರ ಫಿನಿಶಿಂಗ್, ಇನ್ನೊಂದು ಸೈಡ್ ಫಿನಿಶಿಂಗ್ ಇಲ್ಲ ಒಳಗಡೆ ಅಂತ. ಸೊ ಇದೊಂದು ಹೀಗೆ ಎದ್ದೆದ್ದು ಬರ್ತಾ ಇರುತ್ತೆ. ಆದರೂ ನನಗಿದಿಷ್ಟ ಸಾರಿ, ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಉಟ್ಟಿದ್ದೀನಿ ಒಂದು ಸಲ, ಚೆನ್ನಾಗಿ ಕಾಣುತ್ತೆ ಕೂಡ ಈ ಸಾರಿ. ಎಸ್, ಇದು ಈ ಸಾರಿ ಸ್ಟೋರಿ. ಆ್ಯಂಡ್ ಇನ್ನೊಂದು ಈ ಸಾರಿ, ಇದು ನಾನು ತುಂಬ ಇಷ್ಟಪಟ್ಟು ತೊಗೊಂಡಿರೋ ಸಾರಿ ಮದುವೆಗೆ. ಇದರಲ್ಲಿ ಏನೂ ಬಾಡಿಲಂತೂ ಏನೂ ಡಿಸೈನ್ ಇಲ್ಲ, ಫುಲ್ ಪ್ಲೇನ್ ಸಾರಿ. ಚಿಕ್ಕದಾಗಿ ಒಂದು ಬಾರ್ಡ್ರ್ ಇದೆ ಅಷ್ಟೇ, ಫುಲ್ ಸ್ಯಾರಿಲಿ ಮತ್ತೆ ಏನಿಲ್ಲ. ಸೆರಗು ಗ್ರ್ಯಾಂಡ್ ಆಗಿದೆ ಆ್ಯಕ್ಚುಲಿ, ಮತ್ತು ಫುಲ್ ಬಾಡಿ ಏನಿಲ್ಲ. ಈಗ ಸೆರಗು ಎಲ್ಲೋ ಕಾಣಿಸ್ತಾ ಇಲ್ಲ, ಬಿಡಿಸಿದ್ರೆ ವಾಪಸ್ ಮಡ್ಚಿಡ್ಬೇಕಲ್ಲ. ಎಸ್, ಇಲ್ಲಿ ನೋಡಿ, ಸೆರಗು ಈ ಥರ ಫುಲ್ ಡಿಸೈನಲ್ಲಿದೆ, ಮತ್ತು ಫುಲ್ ಸ್ಯಾರಿ ಬಾಡಿ ಬಂದು ಪ್ಲೇನಲ್ಲಿದೆ. ಆದರೂ ನಂಗೆ ಈ ಸ್ಯಾರಿ ತುಂಬ ಇಷ್ಟ, ಮದುವೆ ಸ್ಯಾರಿ. ಆ್ಯಂಡ್ this is, ಇದು ನಾನು ತುಂಬ ಇಷ್ಟಪಟ್ಟು ತೊಗೊಂಡಿರೋ ಸ್ಯಾರಿ. ಇದು ಮ್ಯಾಂಗ್ಳೂರಲ್ಲೆಲ್ಲೋ ತೊಗೊಂಡಿದ್ದು ಸ್ಯಾರಿ. ಆ್ಯಂಡ್ ಇದು ನಂಗೆ ತುಂಬ ಇಷ್ಟ ಆಯಿತು. ಇದನ್ನ ನಮ್ಮದು ನೇಬರ್ ಮದುವೆಗೆ ಒಂದು ಸಲ ಉಟ್ಟಿದ್ದೀನಿ ಅಷ್ಟೇ, ಅದಾದಮೇಲೆ ಉಡ್ಲಿಕ್ಕೆ ಚಾನ್ಸ್ ಸಿಕ್ಕಿಲ್ಲ. ಸಿಕ್ಕಿದ್ರೆ ಖಂಡಿತ ಇದನ್ನೇ ಉಡೋದು ನಾನು ನೆಕ್ಸ್ಟ್ ಟೈಮ್ ಇನ್ನೊಂದು ಯಾವುದಾದ್ರು ಫಂಕ್ಷನ್ಗೆ. ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ನಿಲ್ಲುತ್ತೆ ಸ್ಯಾರಿ. ಒಂದು ಸಲ ಐರನ್ ಮಾಡಿ ಫುಲ್ ಪ್ಲೇಟೆಲ್ಲ ಫುಲ್ ಮಾಡಿ ಪಿನ್ ಹಾಕಿಟ್ಬಿಟ್ರೆ ನೆಕ್ಸ್ಟ್ ಡೇ ಉಟ್ಕೊಂಡು ಆರಾಮಾಗಿ ಹೋಗ್ಬೋದು, ಕಷ್ಟಪಡಬೇಕು ಅಂತಿಲ್ಲ. ತುಂಬ ಚೆನ್ನಾಗಿ ನಿಲ್ಲುತ್ತೆ ಕೂಡ. ಒಂದು ಸಲ ಪಿನ್ ಹಾಕಿ ಜಸ್ಟ್ ಕೈಯಲ್ಲಿ ಹಿಂಗೆ ಮಾಡಿದರೂ ನಿಲ್ಲುತ್ತೆ, ಐರನ್ ಬೇಕು ಅಂತಲೂ ಇಲ್ಲ. ಸೊ ಇದು ನಂಗೆ ತುಂಬ ಇಷ್ಟ ಆಗಿತ್ತು ಸ್ಯಾರಿ. ಆ್ಯಂಡ್ ಇದೊಂದು ಜಸ್ಟ್ ಇಲ್ಲೇ ಊರಿನ ಟೆಂಪಲ್ಗೆ ಆ ಥರ ಪೂಜೆಗೆಲ್ಲ ಹೋಗುವಾಗ ಇರಲಿ ಅಂತ ಲಾಸ್ಟ್ ಇಯರ್ ತೊಗೊಂಡಿದ್ದು ಸ್ಯಾರಿ. ಇದನ್ನ ಒಂದು ಸಲ ಟೆಂಪಲ್ಗೇನೋ ಹಾಕಿದ್ದೀನಿ. ಇದ್ರ ಜೊತೆಗೆ ಇನ್ನೆರಡು ಸ್ಯಾರಿ ತೊಗೊಂಡಿದ್ದೆ, ಅದು ಸ್ಟಿಚ್ಚಿಗೆ ಕೊಟ್ಟಿದ್ದೀನಿ, ಇನ್ನೂ ತರಲಿಲ್ಲ. ಸೊ ಇದೇನಿಲ್ಲ, ಸಿಂಪಲ್ ಸ್ಯಾರಿ, ಇದೇ ಡಿಸೈನ್ ಇದೆ ಫುಲ್ ಸ್ಯಾರಿ ಬಾರ್ಡರ್. ಈ ಸ್ಯಾರಿ ಯಾವುದು?
ಎಸ್, ಈ ಸಾರಿ ಆ್ಯಕ್ಚುಲಿ ಉಲ್ಟಾ ಇದೆ. ಇದು ಯಾವಾಗ ತೆಗೆದಿದ್ದು ಅಂತ ನೆನಪಿಲ್ಲ, ಮಡಿಕೇರಿಲೇ ತೆಗ್ದಿರೋದು. ಇದು ಸೆರಗು ಬರುತ್ತೆ. ಫುಲ್ ಸ್ಯಾರಿ ಯೆಲ್ಲೋ ಕಲರ್. ಇದು ಆ್ಯಕ್ಚುಲಿ ಉಲ್ಟಾ ಮಡ್ಚಿಟ್ಟಿದ್ದೀನಿ, ಹಾಗೆ ತೋರಿಸ್ತೀನಿ ನೋಡಿ. ಈ ಥರ ಇದೆ, ಉಲ್ಟಾ ಇದೆ ಇದು ಸ್ಯಾರಿ. ಇದರ ಸೆರಗು ಬಂದು ಈ ಥರ ಇದೆ. ಇದು ಅಷ್ಟೊಂದು ಚೆನ್ನಾಗಿ ನಿಲ್ಲಲ್ಲ, ನೋಡೋಕ್ಕೆ ಚೆನ್ನಾಗಿದೆ, ಉಟ್ಟಕ್ಕೆ ಚೆನ್ನಾಗಿ ಕಾಣುತ್ತೆ, ಆದರೆ ಅಷ್ಟೊಂದು ಚೆನ್ನಾಗಿ ನಿಲ್ಲಲ್ಲ. ಸೊ ನಾನು ಇದನ್ನ ಹಸ್ಬೆಂಡ್ದು ಫ್ರೆಂಡದ್ದು ಮದುವೆಗೆ ಒಂದು ಸಲ ಉಟ್ಟಿದ್ದೆ, ಅದಾದಮೇಲೆ ಎಲ್ಲೂ ಉಡಲಿಲ್ಲ, ಒಂದೇ ಸಲ. ಆ್ಯಂಡ್ this one ಸಾರಿ, ಇದು ಯಾರೋ ಮ್ಯಾರೇಜ್ ಟೈಮಲ್ಲಿ ಗಿಫ್ಟ್ ಮಾಡಿರೋ ಸ್ಯಾರಿ. ಇದನ್ನು ಒಂದು ಸಲ ಏನೋ ಉಟ್ಟಿದ್ದೀನಿ ಅಷ್ಟೇ. ಮೆಟೀರಿಯಲ್ ಚೆನ್ನಾಗಿದೆ. So yes, this one saree ಆಯಿತು. ನನ್ನ saree collection ಇಷ್ಟೇ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು divyashree dhananjay vlogs ಅಂತ. ಓಕೆ, thank you. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.